ಗೌರಿಬಿದನೂರು ನಗರದಲ್ಲಿ ನಿರ್ಮಾಣವಾಗುತ್ತಿರುವ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸಲು ಅಗತ್ಯವಿರುವ ಹೆಚ್ಚುವರಿ 3.90 ಕೋಟಿ ಅನುದಾನ ಕೂಡಲೇ ಬಿಡುಗಡೆ ಮಾಡುವಂತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರ ಗಮನಕ್ಕೆ ಸೆಳೆದ ಶಾಸಕ ಪುಟ್ಟಸ್ವಾಮಿಗೌಡ ಅವರು, ತಾಲೂಕಿನ ಹೊಸೂರು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಅಗತ್ಯ ಸಿಬ್ಬಂದಿ ನೇಮಕ ಮಾಡಿ ಮೂಲ ಸೌಕರ್ಯ ಕಲ್ಪಿಸಲು ಮತ್ತು ಗೌರಿಬಿದನೂರು ಕ್ಷೇತ್ರದಾದ್ಯಂತ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಖಾಲಿ ಇರುವ ವೈದ್ಯಕೀಯ ಹಾಗೂ ಇತರೆ ಸಿಬ್ಬಂದಿ ನೇಮಕ ಮಾಡಿ ಸಾರ್ವಜನಿಕರಿಗೆ ಸಕಾಲದಲ್ಲಿ ಉತ್ತಮ ಸೇವೆ ದೊರೆಯುವಂತೆ ಮಾಡಲು ಅಗತ್ಯ ಕ್ರಮ ಕೈಗೊಳ್ಳಲು ಸರ್ಕಾರವನ್ನು ಆಗ್ರಹಿಸಿದರು.
ಆದರೂ ಕೂಡ ಇದಕ್ಕೆ ಪೂರಕವಾಗಿ ಕೆಲವು ವಿಚಾರ ತಮ್ಮ ಗಮನಕ್ಕೆ ತರಬೇಕಾಗಿದೆ. ಗೌರಿಬಿದನೂರಿನ ತಾಯಿ ಮಕ್ಕಳ ಆಸ್ಪತ್ರೆ ಇದೆಯಲ್ಲ, ಈ ಆಸ್ಪತ್ರೆಗೆ ಪಕ್ಕದ ಮಂಚೇನಹಳ್ಳಿ ತಾಲೂಕಿದೆ, ಹತ್ರ ಇರೋದ್ರಿಂದ ಆ ತಾಲೂಕಿನಲ್ಲೂ ಕೂಡ ಇಲ್ಲಿಗೆ ಹತ್ರ ಬರ್ತಾ ಇದ್ದಾರೆ.
ಉಪವಾಸ ಉಪವಾಸ
ಮತ್ತು ಮಧುಗಿರಿ ತಾಲೂಕಿನ ಕೆಲವು ಭಾಗಗಳೆಲ್ಲ ನಮ್ಮ ಗೌರಿಬಿದನೂರು ತಾಲೂಕಿನ ತಾಯಿ ಮಕ್ಕಳ ಆಸ್ಪತ್ರೆ ಬರ್ತಾ ಇದ್ದಾರೆ.
ಉಪವಾಸ ಬನ್ನಿ.
ಆದ್ರೆ ಅದರ ಒತ್ತಡ ಎಷ್ಟಿದೆ ಅಂದ್ರೆ, ಜಿಲ್ಲಾ ಆಸ್ಪತ್ರೆಯಲ್ಲಿ ಎಷ್ಟು ಒತ್ತಡ ಇದೆಯೋ ಅಷ್ಟು ಒತ್ತಡ, ಅಷ್ಟು ರೋಗಿಗಳ ಸಂಖ್ಯೆ ನಮ್ಮ ಗೌರಿಬಿದನೂರು ತಾಲೂಕು ಬರ್ತಾ ಇದ್ದಾರೆ. ಆದ್ರಿಂದ ಅಷ್ಟಕ್ಕೆ ತಕ್ಕನಾದಂಥ ರೇಡಿಯಾಲಜಿಸ್ಟ್ಗಳಿರ್ಬೋದು, ಸಿಬ್ಬಂದಿಗಳಿರ್ಬೋದು, ತುಂಬಾ ಕೊರತೆ ಇದೆ ಸರ್. ಅದನ್ನ ಆದಷ್ಟು ಬೇಗ ಅದನ್ನ ಫುಲ್ಫಿಲ್ ಮಾಡಿಕೊಡ್ಬೇಕು. ಗುಣಮಟ್ಟದ ಸೇವೆ ಸಾರ್ವಜನಿಕ ಸಿಗಬೇಕು ಅಂದ್ರೆ ಸಿಬ್ಬಂದಿಗಳ ಕೊರತೆಯನ್ನು ನೀಗಿಸಬೇಕು ಅಂತ ಒಂದು. ಅದೇ ರೀತಿ ಹೊಸೂರ್ದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇತ್ತು, ಅದನ್ನು ಸಮುದಾಯ ಆರೋಗ್ಯ ಕೇಂದ್ರ ಮೇಲ್ದರ್ಜೆಗೆ ಏರಿಸಿದ್ರಿ. ಅದಕ್ಕೆ ಸಿಬ್ಬಂದಿನೇ ಕೊಟ್ಟಿರಲ್ಲ, 23 ಹುದ್ದೆಗಳು ಬೇಕಾಗಿದೆ. ಅದನ್ನು ಕೂಡ ತಾವು ದಯವಿಟ್ಟು ಗಮನಕ್ಕೆ ಇಟ್ಕೋಬೇಕು ಅನ್ನೋದೊಂದು ಕೋರಿಕೆ ಹೇಳ್ತಾ, ಮಾನ್ಯ ಅಧ್ಯಕ್ಷರ, ಇವಾಗ ನಮ್ಮ ತಾಲೂಕಿನಲ್ಲಿ 100 ಬೆಡ್ ಹಾಸ್ಪಿಟಲ್ನ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದು ಆಗಿದೆ, ಅದು ಕೊನೆ ಹಂತಕ್ಕೆ ಬಂದಿದೆ.
ಅಂದ್ರೆ ಏನ ಈಗ ಗಮನಿಸಲ್ಲ, ಉತ್ತರ ಕೊಟ್ಟಿದ್ದಾರೆ, ನೀವು ಗಮನಿಸಿಲ್ಲ, ಏನಾಗ್ಬೇಕು ಗಮನಿಸಲ್ಲ ಇದೆ.
ಇಲ್ಲ ಕೊಟ್ಟಿದ್ದಾರೆ, ಈಗ ಕೊಟ್ಟಿದ್ದಾರೆ, ಎರಡು ಹಂತದಲ್ಲಿ ಕೊಡ್ತೀನಿ ಅಂತ ಹೇಳಿದರೆ ಮಾನ್ಯ ಸಚಿವರು. ಆದ್ರೆ ನಂದೇನಂತಂದ್ರೆ, ಈಗ ಕಟ್ಟಡ ಆಗ್ತದೆ, ಫಿನಿಶಿಂಗ್ ಅಂತ ಬರ್ತಾ ಇದೆ, ಈ ಟೈಮ್ನಲ್ಲೇ ಕೊಡ್ಬೇಕಾಗುತ್ತೆ. ಈಗ ಹಾಸ್ಪಿಟಲ್ ಕಂಪ್ಲೀಟ್ ಆದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಕೆಲವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬೇಕಾಯ್ತದೆ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಬೇಕಾಯ್ತದೆ, ETP plant ಬೇಕಾಗುತ್ತೆ. ಹೀಗೆ ಅನೇಕ ಮೂಲಭೂತ ಸೌಕರ್ಯಗಳನ್ನ ಹಾಸ್ಪಿಟಲ್ ಈಗಲೇ ಕಟ್ಟಡ ನಿರ್ಮಾಣ ಹಂತದಲ್ಲೇ ಕೊಡಬೇಕಾಗುತ್ತೆ.
ಓಕೆ.
ಅದಕ್ಕೋಸ್ಕರ ಆದಷ್ಟು ಬೇಕಾ ಒಂದೇ ಸರಿ 3 ಕೋಟಿ 90 ಲಕ್ಷ ರೂಪಾಯಿ ಅಮೌಂಟ್ ಅನ್ನ ತಾವು ಈಗಲೇ ಕಟ್ಟಡ ನಿರ್ಮಾಣ ಮುಗಿಯವತ್ತಿ ಕೊಟ್ರೆ ಖಂಡಿತವಾಗಿ ಅನುಕೂಲ ಆಗುತ್ತೆ ಅಂತ ತಮ್ಮನ್ನ ಕೇಳ್ಕೊತೀನಿ ಮಾನ್ಯ ಸಚಿವರೇ.
ಇದಕ್ಕೆ ಪ್ರತಿಕ್ರಿಯಿಸಿದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರು, ಶಾಸಕರು ಕೋರಿರುವ ಬೇಡಿಕೆಗಳ ಬಗ್ಗೆ ಅಗತ್ಯವಾಗಿ ಕ್ರಮ ವಹಿಸುವುದಾಗಿ ತಿಳಿಸಿದರು. R Manjunath, CTV news, Gauribidanur.